ఓం శ్రీ గురు బసవలింగారే నమ పరమ గురు బసవణనవర అనుయారి నా వచన సాహిత్య భారతదేశ సంవిధానే కటిబద్ధరీ నమ్మ బతుకను ಸಾಗಿಸುತ್ತೇವೆ ಜಾತಿ ಮತ ಪಂಥ ಮತ್ತು ಲಿಂಗಭೇದ ಮಾಡದೆ ಸರ್ವರನ್ನು ವಾಗಿ ಕಾಣುತ್ತೇವೆ ಬಸವಾದಿ ಬಸವಾದಿಶರಣರ ಕಾಯಕ ದಾಸೋಹ ತತ್ವಗಳನ್ನು ಸಮಾಜದಲ್ಲಿ ಅನುಷ್ಠಾನಗೊಳಿಸುವ ಮೂಲಕ ಅನುಷ್ಠಾನಗೊಳಿಸುವ ಸಮೃದ್ಧ ಸಮೃದ್ಧ ಹಾಗೂ ಭಾರತದ ನಿರ್ಮಾಣಕ್ಕೆ ಸಲ್ಲಿಸುತ್ತೇವೆ ಏಕದೇವ ನಿಷ್ಠೆಯಿಂದವರಾಗುತ್ತೇವೆ ಸ್ವಧರ್ಮ ನಿಷ್ಠೆ ಪರಧರ್ಮ ಸಹಿಷ್ಣುತೆಯನ್ನು ಗಳಿಸಿಕೊಳ್ಳುತ್ತೇವೆ ಭಾರತೀಯರಾದ ನಾವೆಲ್ಲರೂ ಶಾಂತಿ ಸಹನೆ ತ್ಯಾಗ ಪ್ರೇಮ ಹಾಗೂ

I'm good.